ಯಾವುದೇ ಹೋರಾಟವನ್ನು ಮಾಡದೆ 20, 25, 30 ವರ್ಷಗಳಿಂದ ಸಂಘಟನೆಯ ಕೆಲಸವನ್ನು ಮಾಡಿಕೊಂಡಂಥ ಹಿರಿಯರೇ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಸಹೋದರ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷನ್ ಮಾಡಿದ್ರಲ್ಲ, ಅದು ಯಾವ ಕೋಟ ಅದು? ಹಾಗಾದರೆ ಅದು ಜಾತಿಯ ಕೋಟವಾ ಅಥವಾ ಯಡಿಯೂರಪ್ಪನವ್ರ ಕೋಟನ? ಅದಕ್ಕೆ ಉತ್ತರಿಸಬೇಕಲ್ಲ. ಯಾವ ಅರ್ಹತೆ ಆಧಾರದ ಮೇಲೆ ತಮ್ಮ ಸಹೋದರರನ್ನ ಅಧ್ಯಕ್ಷನ್ ಮಾಡಿದ್ದಾರೆ ಅನ್ನೋದನ್ನು ತಾವು ಉತ್ತರಿಸಬೇಕು. ಬೇರೆಯವರ ಕೋಟವನ್ನು ಪ್ರಶ್ನೆ ಮಾಡೋದಾದರೆ ತಮಗೂ ಕೂಡ ಜಾತಿ ಆಧಾರಿತ ಕೋಟದಲ್ಲಿ ಅಧ್ಯಕ್ಷನ್ ಮಾಡಿದ್ದಾರಾ? ಅದಕ್ಕೆ ಅವರೇ ಉತ್ತರಿಸಬೇಕು. ಇವರು ಮೊದಲು ಪ್ರಾರಂಭದಲ್ಲಿ ಶಿಕಾರಿಪುರದ ಸಾಮಾನ್ಯ ಪುರಸಭಾ ಸದಸ್ಯರಾಗಿದ್ದವರಿಗೆ MP ticket ಕೊಡ್ತಲ್ಲ, ಅದು ಯಾವ ಕೋಟ ಅದು? ಈ ಜಿಲ್ಲೆಯಲ್ಲಿ ಯಾವ ಹೋರಾಟ ಮಾಡಿಕೊಂಡು ಬಂದಿದ್ರಿ ಅಂತ ತಮಗೆ ಆ ಟಿಕೆಟ್ ಕೊಡಲಾಯಿತು? ನೀವು ಎಷ್ಟು ಪರಿಚಯ ಇದ್ರಿ ಅಂತ ಕೊಡಲಾಯಿತು? ಯಾವ ಹಿನ್ನೆಲೆಗೋಸ್ಕರ ತಮಗೆ ಅವತ್ತಿನ ದಿವಸ ಏಕಾಏಕಿ ನೀವು ಶಿಕಾರಿಪುರಕ್ಕೆ ಪರಿಚಯ ಇದ್ದಂಥವ್ರಿಗೆ ಪಾರ್ಲಿಮೆಂಟ್ ಟಿಕೆಟ್ ಅನ್ನೋದು ಸನ್ಮಾನ್ಯ ಬಂಗಾರಪ್ಪನವ್ರ ಎದುರಿಗೆ ಕೊಡ್ತಲ್ಲ, ಅದು ಯಾವ ಕೋಟ ಅದು? ಆ ದಿನಗಳಲ್ಲಿ ತಮ್ಮದೇನಿತ್ತು ಹೋರಾಟ? ಬೇರೆಯವರ ಕೋಟವನ್ನು ಪ್ರಶ್ನೆ ಮಾಡ್ಕೊಳ್ಬೇಕಾದ್ರೆ ತಮ್ಮ ಕೋಟವನ್ನು ಯಾವುದು ಅಂತೇಳಿ ನಿರ್ಧರಿಸಿಕೊಂಡು ಮಾತನಾಡಿದರೆ ಬಹಳ ಸೂಕ್ತ ಆಗುತ್ತೆ. ಅವರೊಂದು $1 ಮಿಲಿಯನ್ ಪ್ರಶ್ನೆ ನನ್ನ ಎದುರಿಗೆ ಇಟ್ಟುಬಿಟ್ರು ಈ ಜನಗಣತಿಯ ಸಂದರ್ಭ ಚರ್ಚೆ ಮಾಡ್ತಾ. ನನಗೂ ಏನು ಹೇಳಬೇಕು ಗೊತ್ತಾಗಲಿಲ್ಲ. ಅವ್ರು ಹಿಂದೊಂದು ಸರಿ ಆ ಪ್ರಶ್ನೆನ ಮಾಧ್ಯಮದ ಮುಂದೆ ಹೇಳಿದರು. ಅದು ಅಂದರೆ ಸನ್ಮಾನ್ಯ ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಅದನ್ನು ಯಾರು ಸ್ಪಷ್ಟೀಕರಿಸಬೇಕು ಜನಗಣತಿಯ ಸಂದರ್ಭದೊಳಗೆ? ಆ ಲಿಂಗಾಯತ ಸಮುದಾಯಕ್ಕೆ ನೀವು ಆವಾಗವಾಗ ಕರೆ ಕೊಡ್ತಾ ಇದ್ದೀರಾ. ಲಿಂಗಾಯತ ಸಮಾಜದ ಪ್ರಾತಿನಿಧಿಕ ಸಂಸ್ಥೆ ಆಗಿರ್ತಕ್ಕಂಥ ವೀರಶೈವ ಮಹಾಸಭಾ ಅದರ ಕೇಂದ್ರೀಯ ಸಮಿತಿಯ ನೀತಿ ನಿರೂಪಣೆಯನ್ನು ಮಾಡ್ತಾರೆ. ಆ ಸಮಿತಿಯ ಡೈರೆಕ್ಟರ್ ಇವರು ನಮ್ಮ ರಾಘವೇಂದ್ರ ಅವರು. ಶಾಮನೂರು ಶಿವಶಂಕರಪ್ಪನವರೇನು ಅಧ್ಯಕ್ಷರಾಗಿದ್ದಾರೆ, ಆ ಸಮಿತಿಯ ಡೈರೆಕ್ಟರ್. ಅವರಿಗೆ ಯತ್ನಾಳ್ ಪ್ರಶ್ನೆ ಕೇಳಿದ್ದಾರೆ, ನಾನಲ್ಲ, ನೀವು ಲಿಂಗಾಯತರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಜನಗಣತಿಯ ಸಂದರ್ಭದಲ್ಲಿ ಇದನ್ನು ಸ್ಪಷ್ಟೀಕರಿಸಬೇಕಲ್ಲ. ಇಡೀ ಸಮಾಜವನ್ನು ಹೇಗೆ ಹಿಂದುಳಿದವರ ಓಲೈಕೆ ಅಂತ ನೀವು ಹೇಳಿದ್ದು, ಮಧು ಬಂಗಾರಪ್ಪನವ್ರಿಗೆ ಹೇಳ್ತಾ ಇದ್ದೀರಿ. ನೀವು ವೀರಶೈವ ಲಿಂಗಾಯತರ ಓಲೈಕೆಗೋಸ್ಕರ ವೀರಶೈವ ಮಹಾಸಭಾದಲ್ಲಿ ನಿಮ್ಮದೊಂದು ನಿಲುವಿದೆ, ಅದರ ನಿರ್ದೇಶಕರಾಗಿ ನೀವು ಧರ್ಮದ ಕಾಲಂನಲ್ಲಿ ವೀರಶೈವ ಅಥವಾ ಲಿಂಗಾಯತ ಅಂತ ಬರೆಸಿರಿ ಅಂತ ಇದುವರೆಗಿದ್ದು, ಈ ಒಂದು ಸ್ವಲ್ಪ ಅಮೆಂಡ್ ಮಾಡಿಕೊಂಡು ಅಥವಾ ನಿಮ್ಮ ಚಾಯ್ಸಿಗೆ ಬಿಟ್ಟಿದ್ದೀವಿ ಅಂತ ಹೇಳಿದರು. ಹಿಂದೂ ಅಂತ ಬರೆಸಲಿ ಅಂತ ಹೇಳಲಿಲ್ಲ. ವೀರಶೈವ ಮಹಾಸಭಾ ದಾವಣಗೆರೆ ನಡೆದಂಥ ದೊಡ್ಡ ಸಭೆಯಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರಿದ್ದರು, ವಿಜೇಂದ್ರ ಅವರು ಇದ್ದರು, ಸನ್ಮಾನ್ಯ ರಾಘವೇಂದ್ರ ಅವರು ವೀರಶೈವ ಮಹಾಸಭಾದ ಕೇಂದ್ರೀಯ ಮಂಡಳಿಯ ನಿರ್ದೇಶಕರಲ್ಲಿ ಒಬ್ಬರು. ಅಲ್ಲಿ ನಿರ್ಣಯ ಆಗಲೇ ಇಲ್ಲ ಹಿಂದೂಗಳು ಅಂತ ಬರ್ಸಿ ಅಂತ. ಅಲ್ಲಿ ವೀರಶೈವರ ಓಲೈಕೆಗೋಸ್ಕರ ಮೌನವಾಗಿದ್ದು ಅದನ್ನು ಬೆಂಬಲಿಸಿ ಬಂದ್ರಿ. ಈಗ ಇಲ್ಲಿ ಬಂದು BJPನ ಓಲೈಸಬೇಕು, ಅದಕ್ಕೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ರಿ. ವಿಜಯೇಂದ್ರ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನೀವು ಹಿಂದೂ ಅಂತ ಬರೆಸ್ರಿ ಅಂತ ಹೇಳ್ತಾ ಇದ್ದೀರಿ. ಹಾಗಾದ್ರೆ ಯಾವುದನ್ನು ಬರೆಸಬೇಕು ನೀವು? ವೀರಶೈವ ಲಿಂಗಾಯತ ಪ್ರಾತಿನಿಧಿಕ ಸಂಸ್ಥೆಯ ಒಬ್ಬ ಕೇಂದ್ರೀಯ ಮಂಡಳಿಯ ಸದಸ್ಯರಾಗಿ ಆ ಇಡೀ ದೊಡ್ಡ ಸಮಾಜವನ್ನು ಗೊಂದಲದಲ್ಲಿ ಇಡ್ತಾ ಇದ್ದೀರಾ. ಓಲೈಕೆ ರಾಜಕಾರಣ BJPಯಲ್ಲಿ ಒಂಥರ ಮಾಡ್ತಾ ಇದ್ದೀರಾ, ವೀರಶೈವ ಮಹಾಸಭಾದಲ್ಲಿ ಒಂಥರ ಮಾಡ್ತಾ ಇದ್ದೀರಾ. ತಾವು ಯಾವುದನ್ನು ಬರೆಸ್ತೀರಿ ರಾಘವೇಂದ್ರ ಅವರೇ? ತಾವು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸುತ್ತೀರೋ ಅಥವಾ BJPಯ ಸೈದ್ಧಾಂತಿಕ ನೆಲೆಗಟ್ಟಿನ ಆಧಾರದ ಮೇಲೆ ಹಿಂದೂ ಅಂತ ಬರೆಸ್ತೀರೋ? ಬಹಿರಂಗವಾಗಿ ಹೇಳಬೇಕಲ್ಲ. ಓಲೈಕೆ ರಾಜಕಾರಣ ಯಾರ್ದು? ಮಧು ಬಂಗಾರಪ್ಪನವ್ರದ ಹಿಂದುಳಿದ ಓಲೈಕೆ ಅಥವಾ ವೀರಶೈವ ಲಿಂಗಾಯತರ ಓಲೈಕೆ ರಾಜಕಾರಣ ತಮ್ಮದ?